Gajendragad Bharat ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ ಸಂಘಟನೆ ನೇತೃತ್ವದಲ್ಲಿ ಇಂದು ವಿದ್ಯಾರ್ಥಿಗಳು ನೀಟ್ ರದ್ದುಪಡಿಸಿ, ಹಾಸ್ಟೇಲ್ ಪ್ರಾರಂಬಿಸಿ, ಬಸ್ ಸಮಸ್ಯೆ ಬಗೆಹರಿಸಲು ಒತ್ತಾಯಿಸಿ ಪುರಸಭೆಯಿಂದ ಹೋರಾಟದ ಮೆರವಣಿಗೆ ಪ್ರಾರಂಭಿಸಿ ಮೈಸೂರು ಮಠ, ದುರ್ಗಾ ಸರ್ಕಲ್ ಮಾರ್ಗವಾಗಿ ಕೆಕೆ ಸರ್ಕಲ್ನಲ್ಲಿ ಮಾನವ ಸರಪಳಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು.
ನೀಟ್ ಪರೀಕ್ಷೆ ಇವತ್ತು ನಮ್ಮನ್ನ ದಾರಿ ತಪ್ಪಿಸ್ತದೆ ಅಂತ ಹೇಳುವಂತ, ಇವತ್ತು ಗಜೇಂದ್ರ ನಗರದಲ್ಲಿ ಸುಮಾರು ಸುತ್ತಮುತ್ತ ಹಳ್ಳಿಗಳಿಂದ ಇವತ್ತು ಸಾವಿರಾರು ವಿದ್ಯಾರ್ಥಿಗಳು, ಬಡ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳು ಇವತ್ತು ಗಜೇಂದ್ರಗಡ ನಗರಕ್ಕೆ ಇವತ್ತು ಶಿಕ್ಷಣ ಪಡೆಯಲಿಕ್ಕೆ ಬರ್ತಾರೆ. ಆದರೆ ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ವಸತಿ ಮಾಡಬೇಕು, ಸರಿಯಾದಂತ ಶಿಕ್ಷಣ ಪಡ್ಕೋಬೇಕಂದ್ರೆ ಇವತ್ತು ವಸತಿ ನಿಲಯಗಳಿಲ್ಲ. ಇಲ್ಲೇ ಪಕ್ಕದಲ್ಲಿ ನಾವು ಕುಷ್ಟಗಿಗೆ ಹೋದ್ರು ಕೂಡ ಅಲ್ಲಿ ಬಾಲಕರ ವಸತಿ ನಿಲಯ ಇದೆ. ಇಲ್ಲೇ ನಾವು ರೋಣಕ್ಕೆ ಹೋದ್ರು ಕೂಡ ಬಾಲಕರ ವಸತಿ ನಿಲಯ ಇದೆ. ಇಲ್ಲೇ ನಾವು ಪಕ್ಕದಲ್ಲಿ ಯಲಬುರ್ಗಕ್ಕೆ ಹೋದ್ರು ಕೂಡ ಅಲ್ಲಿ ಹಿಂದುಳಿದ OBC ಮತ್ತು ಸೋಷಿಯಲ್ ವೆಲ್ಫೇರ್ ಇಲಾಖೆ ಇವತ್ತು 2-3 ಹಾಸ್ಟೆಲ್ಗಳಿದ್ದಾವೆ. ಇವತ್ತು ಗಜೇಂದ್ರಗಡದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಇವತ್ತು ಬೆಳೆಯುತ್ತಿರುವ ನಗರವಾಗಿದೆ. ಆದ್ರೂ ಕೂಡ ನಾಲಾಯಕ ಜನಪ್ರತಿನಿಧಿಗಳು ವಸತಿ ನಿಲಯವನ್ನು ಸ್ಥಾಪನೆ ಮಾಡಲಿಕ್ಕೆ ಅವ್ರ ಕೈಲಿ ಯೋಗ್ಯತೆ.
ಭಾಗದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕೊಡಲು ಆಗದೇ ಇರುವಂತಹ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ಹಳ್ಳಿಗಳಿಗೂ ಸಮರ್ಪಕ ಬಸ್ಗಳನ್ನ ಕೊಡಲೇಬೇಕು,
ಕೊಡಲೇಬೇಕು.
ಎಲ್ಲ ಹಳ್ಳಿಗಳಿಗೂ ಸಮರ್ಪಕ ಬಸ್ಗಳನ್ನ ಬಿಡಲೇಬೇಕು,
ಬಿಡಲೇಬೇಕು, ಬಿಡಲೇಬೇಕು.
ಜಿಂದಾಬಾದ್, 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 ಜಿಂದಾಬಾದ್.
SFI ಜಿಂದಾಬಾದ್.
ವಿದ್ಯಾರ್ಥಿಗಳ ನೇತೃತ್ವದ ಹೋರಾಟ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ವಿದ್ಯಾರ್ಥಿಗಳ ನೇತೃತ್ವದ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಈ ಕೂಡಲೇ ಎಲ್ಲ ಹಳ್ಳಿಗಳಿಗೂ ಸಮರ್ಪಕ ಬಸ್ಗಳನ್ನ ಬಿಡಲೇಬೇಕು,
ಬಿಡಲೇಬೇಕು, ಬಿಡಲೇಬೇಕು.
ಇನ್ಕಿಲಾಬ್ ಜಿಂದಾಬಾದ್,
SFI ಜಿಂದಾಬಾದ್.
ಇನ್ಕಿಲಾಬ್.
ಸೌಕರ್ಯ ಕೊಡಲೇಬೇಕು. ಕನಿಷ್ಠ ಬಸ್ ಸೌಕರ್ಯ ಕೊಡದೇ ಇರುವ ಸರ್ಕಾರದ ನೀತಿಗೆ ಧಿಕ್ಕಾರ.
ದಿನನಿತ್ಯದ ಡೊನೇಷನ್ ನಾವು ನಡೀತಾ ಇದೆ. ದಿನನಿತ್ಯದಲ್ಲಿ ನೀವು ಇವತ್ತು ಎಷ್ಟು ಅದರ ನಿಮಿತ್ತ ಇವತ್ತು ಎಲ್ಲ ಶಾಲಾ ಕಾಲೇಜುಗಳು ಹಣ ವಸೂಲಿ ಮಾಡ್ತಾ ಇದೆ. ಅವುಗಳನ್ನು ಕಡಿವಾಣ ಹಾಕಿ ಮೀಟಿಂಗ್ ಕರೆದು ಬಂದ್ವಿ. ಅದರ ಭಾಗವಾಗಿ ಇಲ್ಲಿ ಗಜೇಂದ್ರ ನಗರದ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಗೂ ಬೇಕಾದ್ರೆ ನೀವು ಒನ್ ಬೈ ಒನ್ ಎಲ್ಲ ವಿದ್ಯಾರ್ಥಿಗಳು ಕೇಳಿ, ಬಸ್ ಸಮಸ್ಯೆ ಎಷ್ಟಿದೆ ಅಂತ ಕೇಳಿ ನೀವು. ಪಾಪ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಬೆಳಗ್ಗೆ ಪಾಠ ಕೇಳಕ್ಕಾಗದೆ ಹೊರಗಡೆ ಅರ್ಧ ತಾಸು ಒಂದು ತಾಸು ಕೂತ್ಕೊಳ್ಳುವಂತ ಪರಿಸ್ಥಿತಿ ಆಗಿದೆ.
ಮತ್ತೆ ಇವತ್ತು ಗಜೇಂದ್ರ ನಗರಕ್ಕೆ ಒಂದು ಮೆಟ್ರಿಕ್ ನಂತರ ಹಾಸ್ಟೆಲ್ ಇಲ್ಲ ಸರ್. ಇವತ್ತು ಗಜೇಂದ್ರ ನಗರ ಸುಮಾರು ಒಂದು 5,000 ವಿದ್ಯಾರ್ಥಿಗಳು ಬರ್ತಾರೆ, ಹಳ್ಳಿಗಳಿಂದ 2,000 ವಿದ್ಯಾರ್ಥಿಗಳು ಬರ್ತಾರೆ ಸರ್. ಪ್ರತಿದಿನ ಬರ್ತಾರೆ. ಅದು ಸರಿಯಾಗಿ ಬಸ್ ಇಲ್ಲ, ಅಲ್ಲೇ ಇಲ್ಲಪ್ಪ, ಬಸ್ ಇಲ್ಲ. 2ರಿಂದ 3 ಕಿಲೋಮೀಟರ್ ನಡ್ಕೊಂಡು ಬಂದು ಇವತ್ತು ಶಿಕ್ಷಣ ಪಡೆದು ಮತ್ತೆ ಮಧ್ಯಾಹ್ನ ಉಪವಾಸ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಹಾಗಾಗಿ ನಾವು ಸುಮಾರು ದಿನಗಳಿಂದ ನಾವು ನಿಮಗೆ ಸರ್ ಹಾಸ್ಟೆಲ್ ಆಗಬೇಕು, ಅದರ ಜೊತೆಗೆ ನಗರದಲ್ಲಿರುವಂಥ ಎಲ್ಲ ಕಾಲೇಜ್ ಮಂಡಳಿಯವ್ರನ್ನ ಮೀಟಿಂಗ್ ಕರೀತಾರೆ, ಮತ್ತೆ ಡಿಪೋ ಮ್ಯಾನೇಜರ್ ಎಲ್ಲ ಸಮಸ್ಯೆಗಳ ನಾವು ಪಟ್ಟಿ ಮಾಡಿದ್ದೀವಿ. ನಿಮ್ಮದು ತಹಸೀಲ್ದಾರ್ ಅಂದ್ರೆ ನೀವು ಸಭೆ ಕರೆಯ ಸುಮಾರು ಬಾರಿ ಮನವಿ ಕೊಟ್ಟಿವಿ ನಾವು. ಆದ್ರೂ ಕೂಡ ಅದ್ರ ಬಗ್ಗೆ ಏನು ಕೂಡ ನಮ್ಮ ಆಫೀಸ್ ತಾವು ಆಫೀಸ್ ಏನು ಕೂಡ ಬರಲಿಲ್ಲ ಸರ್. ಮತ್ತೆ ನಾವು ಲಾಸ್ಟ್ ಟೈಮು ಹಾಸ್ಟೆಲ್ ಆಗ್ಲೇಬೇಕು ಸರ್ ಅಂತೇಳಿ ನಾವು ಸುಮಾರು ಬಾರಿ ಮನವಿ ಕೊಟ್ಟಿವಿ. ಇದೇ ಸರ್ಕಲ್ ನಾವು ಮಾನವ ಸರಪಳಿ ಮಾಡಿ ಇದೇ ಒಂದು ವರ್ಷದ ಹಿಂದೆ ಲಾಸ್ಟ್ ಟೈಮ್ ನಾವು ಏಪ್ರಿಲ್ ಅಲ್ಲಿ ಮಾಡಿದ್ವಿ, ಈ ವರ್ಷ ಜುಲೈಯಲ್ಲಿ ಮಾಡಿದ್ವಿ ಸರ್. ಆದ್ರೂ ಕೂಡ ಅದಕ್ಕೆ ನೀವು ಸರ್ಕಾರ ಅದು ಸರ್, ಸರ್ಕಾರ ಮಟ್ಟದ ನಮ್ಗೆ ಅದೇ ಸರ್, ನೀವು ಒಬ್ಬ ಸರ್ಕಾರ ಮಟ್ಟ ಅಧಿಕಾರಿಗಳಾಗಿ ಸರ್ಕಾರದಿಂದ ನಮ್ಗೆ ಏನ್ ನೋಟಿಸ್ ಬಂದಿದೆ, ಈಗ ಯಾವ ಪ್ರಕ್ರಿಯೆಯಲ್ಲಿ ಇದೆ ಅನ್ನೋದು ನಮ್ಗೆ ಗೊತ್ತಾಗಬೇಕಲ್ಲ ಸರ್. ಅಂದ್ರೆ ನಾವು ಇಷ್ಟು ಜನ ವಿದ್ಯಾರ್ಥಿಗಳು ನಾವು ಹೋರಾಟ ಮಾಡ್ತೀವಿ.
ಕೇಳಿ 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 ನಾವು ಕಳಿಸ್ತೀವಿ. ಆದ್ರೆ ಇದು ನಮ್ಮ ಹಂತದಲ್ಲಿ ಕ್ರಮ ತಗೊಳ್ಳೋದು ಇರೋದಿಲ್ಲ, ಸರ್ಕಾರದ ಮಟ್ಟದಲ್ಲಿ ತಗೊಳ್ಬೇಕು.
ನಾವು ಮೊನ್ನೆ ಇಂಟಿಮೇಷನ್ ಅಲ್ಲೂ ಕೂಡ ಅದೇ ಮೆನ್ಷನ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಅವರು ಬರ್ತಾರೆ ಅಥವಾ ಇಲಾಖೆ ಡಿ ಅವರು ನಾವು ನೀವು ಕಳಿಸ್ಕೊಡ್ರಿ ಅಂತ ಹೇಳಿದ್ರು ಸರ್. ನಾವು ಅದಕ್ಕೆ ಅವ್ರು ಬರ್ಬೇಕಂತ ಇಷ್ಟೊತ್ತನ ಕಾಯ್ಕೊಂಡು ಕುತ್ಕೊಂಡಿರ್ತೀವಿ. ಯಾಕಂದ್ರೆ ನೀವು ಕೂಡ ನೀವು ಹಿಂಗೆ ಹೇಳ್ತೀರ ಅಂತ ಗೊತ್ತಿತ್ತು ನಮ್ಗೆ. ಈ ಥರ ಸಬೂಬು ಉತ್ತರ ಕೊಡ್ತಾರೆ ಜನ. ಸುಮಾರು ಬಾರಿ ನಿಮ್ಗೆ ನಾವು ಮನೆಯಲ್ಲಿ ಇದೇ ತರ ಕೊಟ್ಟಿದ್ದೀವಿ. ನೀವು ಪ್ರತಿ ಸಲ ಕೂಡ ಇದೇ ತರ ಸಬೂಬು ಉತ್ತರವನ್ನು ಕೊಟ್ಟಿದ್ದೀರಿ ನಮ್ಗೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಬಂದು.